ಹರಿ ಓಂ. ನಮಸ್ಕಾರ ವೀಕ್ಷಕರೇ, jyoti baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿವಸ ನೋಡಿರಿ, ನಾನು ನಾಳೆ ಬರುವಂತಹ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾವು kalashaದಲ್ಲಿ ಯಾವ್ಯಾವ ವಸ್ತುಗಳನ್ನು ಹಾಕಬೇಕು ಅನ್ನೋದನ್ನು ನಾನು ಈ ವಿಡಿಯೋದೊಳಗೆ ತೋರಿಸ್ತೀನಿ ನೋಡಿರಿ. ಈಗ ನಾವು kalashaವನ್ನು pratistapane ಮಾಡ್ತೀವಲ್ಲ, ಆ ಒಂದು kalashaದಲ್ಲಿ ಆ ಒಂದು ತಂಬಿಗೆಯಲ್ಲಿ ಯಾವ್ಯಾವ ವಸ್ತುಗಳನ್ನು ಹಾಕಿದರೆ ಒಳ್ಳೆಯದು ವರಮಹಾಲಕ್ಷ್ಮಿ ಹಬ್ಬದ ದಿನ ಅನ್ನೋದನ್ನು ನಾನು ಹೇಳ್ತೀನಿ ನೋಡಿರಿ. ಕರೆಕ್ಟಾಗಿ ನೋಡಿರಿ, ಬೇಕಿದ್ದರೆ ಗೊತ್ತಿಲ್ಲ ಅಂದರೆ ನೋಟ್ ಮಾಡ್ಕೊಳ್ರಿ. ಮಹಾಲಕ್ಷ್ಮಿ ಹಬ್ಬ ಆಗಸ್ಟ್ ಹದಿನಾರು ಶುಕ್ರವಾರ ಬರುತ್ತೆ ನೋಡಿರಿ. ಏನೇನೋ ಅಂತ ತೋರಿಸ್ತೀನಿ. ಇದು ನಾನು ಕಾಯಿನ್ ಹಾಕಕ್ಕಂತ ಡಿಸೈನ್ ಮಾಡಿರೋ ತಮಗೆ ನಿಮ್ಗೆ ಸುಮ್ಮ ಟ್ರಯಲ್ ಯಾವ ಥರ ಹಾಕಬೇಕಂತ ತೋರಿಸ್ತೀನಿ. ಒಂದು ಪ್ಲೇಟ್ ಒಳಗೆ ಒಂದು ಐದು ಹಿಡಿಯಷ್ಟು ಅಕ್ಕಿ ಹಾಕ್ಕೊಂಡು ಅದ್ರ ಮೇಲೆ ಒಂದು ಅಷ್ಟದಳ ಪದ್ಮವನ್ನು ಹಾಕ್ಕೊಡ್ರಿ. ಇಲ್ಲಾಂದ್ರೆ ಲಕ್ಷ್ಮೀ ಹೃದಯ ಕೈಯಿಂದ ಬಿಡಿಸ್ಬೇಕಷ್ಟೆ. ಅದ್ರ ಮೇಲೆ ಒಂದು ಏನು ಬೆಳ್ಳಿ kalasha ಇಲ್ಲ ಅಂದ್ರೆ ಹಿತ್ತಾಳೆ ತಾಮ್ರದ ಯಾವುದು ಮೂರೊಳಗೆ ಒಂದು ಇಟ್ಟು pratistapane ಮಾಡಬೇಕು. ಆಮೇಲೆ ಅದ್ರೊಳಗೆ ನೀರು ಹಾಕಿ ಹಾಕಲ್ಲ ನಾನು, ಅಕ್ಕಿಯನ್ನು ಹಾಕಿ ತುಂಬಿಟ್ಟಿರ್ತೀನಿ. ಯಾಕಂದರೆ ಇವೆಲ್ಲ ವಸ್ತುಗಳನ್ನು ಹಾಕ್ತೀವಲ್ಲ ನೀರೊಳಗೆ, ಅದು ಏನಾಕೈತಂದ್ರೆ ಎಲ್ಲ ಮೆತ್ತಗಾಗಿ ಚೆಲ್ಲಬೇಕಾಗತ್ತೆ, ಏನಕ್ಕೆ ಯೂಸ್ ಮಾಡೋಕೆ ಬರಲ್ಲ. ಒಂದು ಕೆಳಗಿಂದ್ರೊಳಗೆ ಕೆ ಒಂದು ಎರಡು ಬಿಂದಿಗೆ ಇಟ್ಟರೆ ಕೆಳಗೆ ನೀರು ತುಂಬಿಡ್ರಿ, ಮೇಲೆ ಅಕ್ಕಿ ತುಂಬಿಡ್ರಿ, ಒಳ್ಳೆಯದು ನೋಡಿರಿ. ಇವೆಷ್ಟನ್ನು ಹಾಕಬೇಕಾಗತ್ತೆ. ಒಂದು ಬಟ್ಲಡಿಕೆ, ಆಮೇಲೆ ಫಸ್ಟ್ ಏನಪ್ಪ ಅಂದ್ರೆ ಅರಿಶಿನ ಕುಂಕುಮವನ್ನು ಹಾಕಬೇಕು. kalashaದೊಳಗೆ ಅರಿಶಿನ ಕುಂಕುಮ ಹಾಕಿ ಆದಮೇಲೆ ಒಂದು ಹೂವು, ಆಮೇಲೆ ಒಂದು ಕಾಯಿನ್ ಹಾಕಬೇಕು. ಆಮೇಲೆ ಒಂದು ಲಾವಂಚದ ಬೇರು ನೋಡಿರಿ, ಇದು ಲಾವಂಚದ ಬೇರು ಸ್ವಲ್ಪ ಹಾಕಬೇಕು, ಅದು ಜಾಸ್ತಿ ಕೊಡ್ತಾರೆ. ಗ್ರಂಥಿಗೆ ಅಂಗಡಿಯೊಳಗೆ ಇವೆಲ್ಲ ಸಿಗ್ತಾವೆ ನಿಮಗೆ, ತೊಗೋಬೋದು ನೋಡಿರಿ. ಆಮೇಲೆ ಒಂದು ಬೆಳ್ಳಿ ಸಾಮಾನು, ಬೆಳ್ಳಿ ಕಾಯಿನ್ ಇದ್ದರೆ ಬೆಳ್ಳಿ ಕಾಯಿನು, ಇಲ್ಲ ಯಾವುದಾದ್ರೂ ನೀವು ಬೆಳ್ಳಿ ಸಾಮಾನು ಅಥವಾ ಇದು ಕಾಲುಂಗುರ ಇರುತ್ತೆ ನೋಡಿರಿ, ನಾವು ದೇವಿಗೆ ಇಟ್ಟ ಇಡ್ತೀವಿ, ಆ ಕಾಲುಂಗುರವನ್ನು ಹಾಕಬೇಕು. ಒಂದು ಬಟ್ಲಡಿಕೆ ಇದನ್ನು kalashaದೊಳಗೆ ಹಾಕಬೇಕು. ಅಂದರೆ ನಾ ಇದನ್ನ ಇಟ್ಟು ತೋರ್ಸಾಕತ್ತೀನಿ, ಅದ್ರೊಳಗೆ ಹಾಕಬೇಕು, ಏನೂ ಇಲ್ಲಲ್ಲ, ನಾ ಖಾಲಿ ಇಟ್ಟೀನಿ. ಆಮೇಲೆ ಒಂದು ಬಂಗಾರದ ಚೂರು, ಬೆಳ್ಳಿ ಕಾಲುಂಗುರ ಮತ್ತು ಅದ್ರ ಜೊತೆಗೆ ಬಂಗಾರ ಚೂರು, ಮುಗ್ಬಟ್ಟು ಅಥವಾ ಏನೋ ಒಂದು ಹಾಕ್ರಿ, ಇಲ್ಲ ದೊಡ್ಡದಾದ್ರೆ ಹಾಕ್ಬೋದು ಉಂಗುರ ಈ ಥರ. ಒಂದು ಉತ್ತತ್ತಿ ಅಂತೀವಿ ನಾವು ಇದಕ್ಕೆ, ನೀವೇನಂತೀರಿ ನೋಡಿರಿ. ಇದೊಂದು ಉತ್ತತ್ತಿನ ಹಾಕಬೇಕು, ಶ್ರೇಷ್ಠ ಫಲ ಅಂತ ಹೇಳ್ತಾರೆ. ಆಮೇಲೆ ಒಂದು ಆರು ಬಾದಾಮಿ, ಲಕ್ಷ್ಮಿಗೆ ಡ್ರೈ ಫ್ರೂಟ್ಸ್ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ, ಹಾಗಾಗಿ ನಾವು ಬಾದಾಮಿಯನ್ನು ಹಾಕ್ಬೇಕು ಆರು. ಆ ನಂತರ ಆರು ಗೋಡಂಬಿಯನ್ನು ಹಾಕಬೇಕು. ಇದೆಲ್ಲ ಆರು ಹಾಕ್ಬೇಕು ನೋಡಿರಿ. ಮತ್ತು ಇನ್ನು ಉಳ್ದಿದ್ದು ಏನೇ ಅಂತಂದ್ರೆ, ನಾವು ಫಸ್ಟ್ ನೀ ನೀರು ಹಾಕಿದ್ರೆ ಅಥವಾ ಅಕ್ಕಿನ ಹಾಕ್ರಿ, ಅದ್ರೊಳಗೆ ಅರಿಶಿನ ಕುಂಕುಮ ಒಂದು ಹೂವು, ಆಮೇಲೆ ಒಂದು ಕಾಯಿನ್ ಹಾಕಿದ ನಂತರ ಇವೆಲ್ಲ ಹಾಕ್ಬೇಕು. ಕಾಯಿನ್ ನೋಡಿರಿ, ಬೆಳ್ಳಿ ಕಾಯಿನ್ ಇದ್ರೆ ಬೆಳ್ಳಿ ಕಾಯಿನ್ ಹಾಕ್ಕೊಳ್ರಿ, ಇಲ್ಲ ಅಂದ್ರೆ ಈ ಥರನ ಯಾವುದೋ ಫೈವ್ ರುಪೀಸದ್ದು ಒಂದು ಗೋಲ್ಡ್ ಕಲರ್ ಬರ್ತಾವೆ ನೋಡಿರಿ, ಆ ಕಾಯಿನ್ ಹಾಕ್ಕೊಳ್ರಿ.
ಆಮೇಲೆ ಒಂದು ಆರು ಕಮಲದ ಬೀಜವನ್ನು ತೋರಿಸ್ತಾ ಇದ್ದೀನಿ ನೋಡಿರಿ. ಆರು ಕಮಲದ ಬೀಜ ಹಾಕ್ರಿ. ಈಗ ನೀವು ಅಕ್ಕಿ ಒಳಗೆ ಹಾಕಿದ್ರೆ ಏನಪ್ಪ ಅಂದ್ರೆ ವಾಪಸ್ ಅದನ್ನು ತೆಗೆದಿಟ್ಟು ಕ್ಯಾಶ್ ಬಾಕ್ಸ್ನಾಗ ಇಡ್ಬೇಕು ಇವನ್ನೆಲ್ಲ ಸಾಮಾನು. ಗೋ ಅಂದ್ರೆ ಈ ಮತ್ತು ಗೋಡಂಬಿನ ಮತ್ತು ಬಾದಾಮಿನ ಹುಡುಗರಿಗೆ ತಿನ್ನಕ್ಕೆ ಕೊಡಬೇಕು ತತ್ತಿ. ಅದನ್ನು ಅಡ್ಕೆ ನಾವು ಯೂಸ್ ಮಾಡ್ಕೊಳ್ಳೋದು. ಒಂದು ಆರು ಗೋಮತಿ ಚಕ್ರವನ್ನು ಹಾಕಬೇಕು. ಗೋಮತಿ ಚಕ್ರ ನೋಡಿರಿ ಸಣ್ಣ ಸಿಗ್ತಾವೆ ಅಂಗಡಿ ಒಳಗೆ, ಅವನ್ನ ತಗೋರಿ. ಈ ಥರ ಇದಾವೆ ನೋಡಿರಿ ಗೋಮತಿ ಚಕ್ರ. ದೊಡ್ಡ ಇರ್ತವೆ, ದೊಡ್ಡ ತೊಗೋಬಾರ್ದು, ಸಣ್ಣ ತಗೋ, ಸಮುದ್ರದ ಸಿಗ್ತಾವೆ ಇವೆಲ್ಲ. ಇದಿಷ್ಟು ತೊಗೋಬೇಕು. ಗ್ರಂಥಿ ಅಂಗಡಿ ಒಳಗೆ ಎಲ್ಲ ಇರ್ತಾವೆ, ಅಲ್ಲಿ ಕೇಳಿದ್ರಪ್ಪ ಅಂತಂದ್ರೆ ಕೊಡ್ತಾರೆ. ಆಮೇಲೆ ಒಂದು ಆರು ಲಕ್ಷ್ಮೀ ಕವಡೆ ಅಂತಾರೆ ಇವಕ್ಕೆ. ಆರು ಲಕ್ಷ್ಮೀ ಕವಡೆ ಇಲ್ಲಿ ನೋಡಿರಿ, ಕಲರ್ ಎಲ್ಲೋ ಐತಿ, ಈ ಥರ ಇದ್ದಿದ್ದು ನೋಡಿ ತೊಗೋಬೇಕು. ಆರು ಕವಡೆಯನ್ನು ಆ ಚ ಚೊಂಬಲ್ಲಿ ಹಾಕಬೇಕು. ಕಲಶ ಅಂತೀವಿ ನೋಡಿರಿ, ಕಲಶ. ಆಮೇಲೆ ಸ್ವಲ್ಪ ಅಕ್ಕಿ ಕಾಳು ಹಾಕಬೇಕು. ಮಂತ್ರಾಕ್ಷತೆ ಮಾಡಿ ಇಟ್ಕೊಂಡಿರ್ತೀವಿ ನೋಡಿರಿ ಅರಿಶಿನ ಕುಂಕುಮ ಕಲಶ, ಅದನ್ನು ಹಾಕಬೇಕು. ಇದಿಷ್ಟೇ ನೋಡಿರಿ ಫ್ರೆಂಡ್ಸ್ ಹಾಕುವಂಥದ್ದು. ಮತ್ತು ಆರು ಲವಂಗವನ್ನು ಹಾಕಬೇಕು. ಮತ್ತು ಇನ್ನೊಂದು ಏನಂತಂದ್ರೆ ಒಂದು ಮಕ್ಕಳಿರುವಂಥ ಅರಿಶಿನ ಕೊಂಬು, ಆರು ಲವಂಗ ಹಾಕ್ರಿ. ಮಕ್ಕಳಿರುವಂಥ ಅರಿಶಿನ ಕೊಂಬು ಒಂದು ಐತೆ ನೋಡಿರಿ, ಅದನ್ನು ಸಹ ಹಾಕಬೇಕು. ನೋ ಮಕ್ಕಳಿರೋದಂದ್ರೆ ಈಗ ಕೊನೆ ಕೊನೆ ಬಂದಿರ್ತೈತಲ್ಲ ಅಂಥದ್ದು, ನಾವು ಹಂಗೆ ಮಕ್ಕಳಿರೋದಂತ ಅಂತೀವಿ, ಅದನ್ನು ಹಾಕಬೇಕು. ಮತ್ತು ಒಂದು ಕಲ್ಸಕ್ರೆ ಚೂರನ್ನು ಹಾಕಬೇಕು, ತೋರಿಸ್ತೀನಿ ಅವೆರಡು. ಲವಂಗ ಏಲಕ್ಕಿನೂ ಹಾಕ್ರಿ ಲವಂಗ ಹಾಕಿದ್ಮೇಲೆ. ಇದಿಷ್ಟು ಈ ಕಲಶದೊಳಗೆ ಅಂದ್ರೆ ನೀರು ಹಾಕಿದ್ರಪ್ಪ ಅಂತಂದ್ರೆ ಅವೆಲ್ಲ ಮೆತ್ತಗಾಗಿ ಅವ್ನು ಚೆಲ್ಲಬೇಕಾಗತ್ತೆ ತುಳಸಿ ಗಿಡಕ್ಕೆ ಅಥವಾ ಹಿಂಗೆ ಯಾರೂ ತುಳಿದಿರೋ ಜಾಗಕ್ಕೆ. ನೋಡಿರಿ ಕಲ್ಸಕ್ರೆ, ಇದು ಕಲ್ಸಕ್ರಿನೂ ಹಾಕ್ಬೇಕು. ಇದನ್ನಿಷ್ಟು ಹಾಕಿಂದ ಅಕ್ಕಿಯೊಳಗೆ ಹಾಕಿದ್ರಪ್ಪ ಅಂದ್ರೆ ವಾಪಸ್ ನಾವು ಅದನ್ನು ಯೂಸ್ ಮಾಡ್ಬೋದು. ಹಂಗೆ ನೋಡಿರಿ ಮಕ್ಳು ಅರ್ಶಿಣ ಕೊಂಬಂದ್ರೆ ಈ ಥರ ಇರ್ತೈತಿ. ಈ ಥರ ನೋಡಿ ತೊಗೊಂಡು ಹಾಕಬೇಕು. ಇದಿಷ್ಟು ಏನಂತಂದ್ರೆ ವರಮಹಾಲಕ್ಷ್ಮಿ ಕಳಸದೊಳಗೆ ಹಾಕುವಂಥ ಅಗದಿ ಇಂಪಾರ್ಟೆಂಟ್ ಸಾಮಾನು ನೋಡ್ರಿ ಇವು. ಯಾರಿಗೆಲ್ಲ ಗೊತ್ತಿಲ್ಲ ನೋಡ್ಕೊಳ್ರಿ, ನೀವು ಬರ್ಕೊಳ್ರಿ, ಲಿಸ್ಟ್ ಮಾಡಿರಿ. ಇದಿಷ್ಟು ಐತೆ ನೋಡ್ರಿ, ಸಿಂಪಲ್ ಇದು ನೋಡಿರಿ ಫ್ರೆಂಡ್ಸ್. ಈ ಥರ ಅಕ್ಕಿ ಒಂದು ಪ್ಲೇಟ್ನಾಗ ಹಾಕೋಬೇಕು. ಆ ನಂತರ ಒಂದು ಕಳಸದ ಸ್ಥಾಪನೆ ಮಾಡಿಕೊಂಡು ಆಮೇಲೆ ಇವೆಲ್ಲ ನಾನೇನು ತೋರಿಸಿದ್ದೀನಲ್ಲ ಈ ವಸ್ತುಗಳನ್ನೆಲ್ಲ ಆ ಕಲಶದಲ್ಲಿ ಹಾಕಿ ಆ ನಂತರ ತೆಂಗಿನಕಾಯನ್ನಿಟ್ಟು pratistapane ಮಾಡಬೇಕು ಫ್ರೆಂಡ್ಸ್. ನೋಡಿರಿ, ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂದ್ರೆ ಒಂದು ಲೈಕ್ ಕೊಡಿರಿ, ಕಮೆಂಟ್ ಹಾಕಿರಿ, ಶೇರ್ ಮಾಡಿರಿ. Thank you.